Audio Jungle.
A one Bengaluru ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧೀಜಿಯವರಿಗೆ ಐವತ್ತೈದನೇ ವರ್ಷದ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಎನ್ ಶಂಕರ್, ಕಾಂಗ್ರೆಸ್ ಕಾರ್ಮಿಕ ವಿಭಾಗ, ಬೆಂಗಳೂರು ನಗರ ಕಾರ್ಯದರ್ಶಿಗಳು. ಡಾಕ್ಟರ್ ಎಚ್ ವೆಂಕಟೇಶ್, ಕಾಂಗ್ರೆಸ್ ಮುಖಂಡರು. ವಿ ವೆಂಕಟಾಚಲಪತಿ, ಕಾಂಗ್ರೆಸ್ ಮುಖಂಡರು. ಇನ್ನು ಇದೇ ರೀತಿಯ ಸುದ್ದಿಗಳಿಗಾಗಿ A one Bengaluru news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.
ಯಾವುದೇ ಏನೇ ಕಾರ್ಯಕ್ರಮ ಇದ್ರೂ ಅವರು ಸಹಕರಿಸ್ತಾರೆ. ಒಂದು ಸಾವು ನೋವು ಏನೇ ಇರಲಿ ಸಹಕಾರವನ್ನ ಕೊಡ್ತಾರೆ.
ಸರ್, ನನ್ನ ಹೆಸರು ಎನ್ ಶಂಕರ್ ಅಂತ, ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ, ಕಾರ್ಮಿಕರ ಇಲಾಖೆ. ಇವತ್ತು ಈ ಕಾರ್ಯಕ್ರಮ ಬಂದು ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಯಶವಂತಪುರ ಕ್ಷೇತ್ರದಲ್ಲಿ ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಬಡ ಮಕ್ಕಳಿಗೆ ಬುಕ್ಸ್ ವಿತರಣೆ, ಆಮೇಲೆ ಬ್ಯಾಗು ಮಕ್ಕಳಿಗೆ, ಆಮೇಲೆ ಕೇಕು ಸಮಾರಂಭ ಇದೆ. ಹಾಗೂ ಕೂಲಿ ಕಾರ್ಮಿಕರಿಗೆ ಅವರು ಇವರಿಗೆಲ್ಲ ಕೊಡೆ ವಿತರಣೆ ಮಾಡ್ತಾಯಿದ್ದೀವಿ, ಬೀದಿ ವ್ಯಾಪಾರಿಗಳಿಗೆ. ಅದು ಕಾರ್ಯಕ್ರಮನ ಎಲ್ಲ ರಾಹುಲ್ ಗಾಂಧೀಜಿಯವರ ಅಭಿಮಾನಿಗಳ ಪರವಾಗಿ ನಾವು ಶುಭಾಶಯ ಕೊಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಹಂಚ್ತಾ ಇರ್ಬೇಕು?
ಬುಕ್ಕು ಬಂದು ಮುನ್ನೂರು ಮಕ್ಕಳಿಗೆ ಹಂಚ್ತಾ ಇದ್ದೀವಿ.
ಬ್ಯಾಗು
ಬ್ಯಾಗ್ ಬಂದು ಒಂದು ನೂರ ಇಪ್ಪತ್ತು ಜನಕ್ಕೆ.
ಈ ಥರ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇದು ಸುಮಾರು ನಾವು ಒಂದು ಹತ್ತು ಹದಿನೈದು ವರ್ಷಗಳಿಂದ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಾ ಇದ್ದೀವಿ. ಇಡೀ ಬೆಂಗಳೂರದಂತ ಮಾಡ್ಕೊಂಬರ್ತಾ ಇದ್ವಿ. ಆಮೇಲೆ ನಮ್ಮ ಕ್ಷೇತ್ರ ಇಂಪಾರ್ಟೆಂಟು, ನಾವು ಮಾಡಬೇಕು ಅಂತ ಒಂದು ಅನಿಸಿದೆ. ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ.
ಕಾಂಗ್ರೆಸ್ ಮುಖಂಡರು ನಾವು ಡಾಕ್ಟರ್ ಎಚ್ ವೆಂಕಟೇಶ್ ಅಂತೇಳಿ, ನಮ್ಮ ನಮ್ಮ ಹೆಸರು ಡಾಕ್ಟರ್ ಎಚ್ ವೆಂಕಟೇಶ್ ಅಂತೇಳಿ, ಕಾಂಗ್ರೆಸ್ ಮುಖಂಡರು. ನಾವು ರಾಹುಲ್ ಜಿ ಸಾಹೇಬ್ರದ್ದು ಬರ್ತಡೇ ಇದೆ. ನಲ್ವ ಐವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀವಿ. ಎಸ್ ಟಿ ಸೋಮಶೇಖರ್ ನೇತೃತ್ವ ಸಾಹೇಬ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಶಸ್ವಿ ಆಗಬೇಕು ಅಂತೇಳಿ ತಮ್ಮೆಲ್ಲರಿಗೂ ಬಯಸ್ತಾ ಇದ್ವಿ. ಆಮೇಲೆ ವಿತರಣೆ ಇಟ್ಕೊಂಡಿದ್ದೀವಿ. ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ನೂರಿಪ್ಪತ್ತು ಬ್ಯಾಗ್ ಕೊಡ್ತಾಯಿದ್ವಿ, ಇನ್ನೂರು ಮಕ್ಕಳಿಗೆ ಪುಸ್ತಕ ಕೊಡ್ತಾಯಿದ್ದೀವಿ. ಮತ್ತು ಇನ್ನೂ ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ಕೋಬೇಕಂತೇಳಿ ನಾವು ಎಲ್ಲ ಜನಗಳಲ್ಲೂ ಮನವಿ ಮಾಡ್ತಾಯಿದ್ವಿ. ಆಮೇಲೆ ಸರ್ಕಾರಿ ಸವಲತ್ತುಗಳೆಲ್ಲ ಕೊಡಿಸೋವಂಥ ಕೆಲಸ ಕೂಡ ನಾವು ಮಾಡ್ಬೇಕಂತೇಳಿ ನಾವು ಮುಂದಿನ ದಿನಗಳಲ್ಲಿ ತೀರ್ಮಾನ ತಗೊಂಡು ಎಲ್ಲ ಕಾರ್ಮಿಕರಿಗಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಗಾರೆ ಕೆಲಸ ಆಗಿರ್ಬೋದು, ಯಾರೇ ಇದ್ದಾರೆ ಕೆಲಸ ಕೆಲಸ ಕಟ್ಟಡ ಕಾರ್ಮಿಕರು ಯಾರೇ ಇರ್ಬೋದು, ಅವ್ರಿಗೆಲ್ಲ ನಾವು ಏನೇನು ಸವಲತ್ತುಗಳು ಬರಬೇಕೋ ಸರ್ಕಾರಿ ಸವಲತ್ತುಗಳನ್ನ ಕೊಡಿಸುವಂಥ ಕೆಲಸಗಳು ಮಾಡ್ತಾಯಿದ್ವಿ. ಸಾಹೇಬ್ರ ನೇತೃತ್ವದಲ್ಲಿ, ಎಸ್ ಟಿ ಸೋಮಶೇಖರ್ ಸಾಹೇಬ್ರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಯಶಸ್ವಿಯಾಗಿ ಬರ್ತಾಯಿದೆ. ಎಲ್ಲ ಒಳ್ಳೆ ರೀತಿ ನಡ್ಕೊಂಡು ಬರ್ತಾಯಿದೆ. ಸುಮಾರು ನಾವು ಹದಿನೈದು ವರ್ಷಗಳಿಂದ ನಾವು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾಯಿದ್ವಿ. ನಮ್ಮ.